ಸರ್ ಹೇಳಿ, ಎಲ್ಲರೂ.
ಸರ್, ಫೈಟ್ಗಳೆಲ್ಲ ಸೂಪರ್ ಆಗಿದೆ ಸರ್. ಸೂಪರ್ ಸ್ಟ್ರೆಂತು ಸಖತ್ತಾಗಿ ಮಾಡಿದ್ದಾರೆ. ಫೈಟ್ ಮಸ್ತಾಗಿ ಹೊಡೆದಿದ್ದಾರೆ. ಫೈಟ್ ಮಾತ್ರ ಸೂಪರ್ ಆಗಿದೆ ಸರ್. ಏನು ಮಾತಾಡೋಂಗೆ ಇಲ್ಲ, ಫೈಟ್ಸ್ ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ ಸರ್. ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಪಿಕ್ಚರ್. ಚೆನ್ನಾಗಿ ಓಡಲಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Thank ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Sir, cinema super.
Super super.
Super awesome, super awesome.
ತುಂಬ ಚೆನ್ನಾಗಿದೆ ಸರ್, ಸಕ್ಕತ್ತಾಗಿ. ಅವ್ರ ಮಾಸ್ ಫೈಟಿಂಗ್ಸ್ ಎಲ್ಲ ಸೂಪರ್ ಆಗಿದೆ, ಅಲ್ಟಿಮೇಟಾಗಿ ಮಾಡಿದ್ದಾರೆ. ಇದೇ ಫಸ್ಟ್ ಫಿಲಿಮ್ ಆಸಮ್ ಆಗಿ ಮಾಡಿದ್ದಾರೆ. ಬಟ್ ಆದರೆ ಅದರಲ್ಲಿ ಅವರು ಮಾಸ್ ಫಿಲಿಮ್ ತೆಗೆದಿದ್ದೇ first sir. Heavy fighting scenes ಎಲ್ಲ.
ಚೆನ್ನಾಗಿ ಬಂದಿದೆ ಸರ್. Vijay Raghavendra ಅವ್ರದ್ದು ಮಾತ್ರ ಚೆನ್ನಾಗಿದೆ, ಎಂಟ್ರಿನೂ ಚೆನ್ನಾಗಿದೆ, ಅವ್ರ ಆ್ಯಕ್ಟಿಂಗ್ ಎಲ್ಲ ಮಾಸ್ ಆಗಿದೆ.
ಸಸ್ಪೆನ್ಸ್ ಮೂವಿ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ, ಸಸ್ಪೆನ್ಸ್ ಚೆನ್ನಾಗಿದೆ ಮೂವಿ.
ಅವ್ರನ್ನ ಕೇಳಬೇಕು ನೀವು.
ಇದೆ, ಒಂಥರ ಸಸ್ಪೆನ್ಸ್ ಆಗಿದೆ. ಓಕೆ, ಲಾಸ್ಟಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ. ಚೆನ್ನಾಗಿ ಫಿನಿಶಿಂಗ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Vijay Raghavendra ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಆಗಿದೆ ಫೈಟಿಂಗ್ ಎಲ್ಲ.
ಇಷ್ಟ ಆಯ್ತಾ?
ಹಾಂ, ಚೆನ್ನಾಗಿದೆ. ಹೈಲೈಟ್ ನಿಂತಿದ್ದೀರಲ್ಲ ಅವರು.
ಚೆನ್ನಾಗಿದೆ ಸರ್ ಫಿಲಮ್, ಚೆನ್ನಾಗಿದೆ, ಚೆನ್ನಾಗಿದೆ ಫಿಲಮ್.
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ ಸರ್. ಓಕೆ, ಎಲ್ಲ ಓಕೆ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸರ್, FIR movie ಚೆನ್ನಾಗಿ ಬಂದಿದೆ. ಏನು ಫೈಟ್ ಸೀನ್ ಇದೆಯಲ್ಲ, ಒಂದೊಂದು ಫೈಟೂ ಅದ್ಭುತವಾಗಿ ಬಂದಿದೆ. ಆ ಸ್ಟೆಂಟ್ ಆಗಲಿ ಏನಾಗಲಿ ಪ್ರತಿಯೊಂದೂ. ಆಮೇಲೆ ಅದರಲ್ಲಿ ಇನ್ನೊಂದು ಅದ್ಭುತ ಅಂತ ಹೇಳಕ್ಕೆ ಬರಬೇಕಂದ್ರೆ ಯಶಸ್ಸು, ಅದು ಲೇಡಿ ಮೇಯ್ನಾಗಿ ಮಾಡಿರೋದು, ಅದು ಇನ್ನೂ ಇನ್ನೂ ಅದ್ಭುತವಾಗಿ ಬಂದಿದೆ fight. Thank you sir.
Sir ನಮಸ್ತೆ, ಸುರೇಶ್ ಬಾಬು ಅಂತ ಆರ್ಟಿಸ್ಟ್. ಸಿನಿಮಾ ಚೆನ್ನಾಗಿ ಬಂದಿದೆ. ಸೀಟ್ ಎಡ್ಜಲ್ಲಿ ಕೂರಿಸುತ್ತೆ. ಏನು ನಡೆಯುತ್ತೆ ಏನು ನಡೆಯುತ್ತೆ ಅನ್ನೋ ಕುತೂಹಲ ಮೂಡಿಸುವಂಥ ಸಿನಿಮಾ ಇದು. ಪ್ರತಿಯೊಬ್ಬರು ತಮ್ಮ ಕೊಟ್ಟಂಥ ಪಾತ್ರಗಳನ್ನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ. Thank you sir.